ಫೋನಲ್ಲಿ ಸ್ವಲ್ಪ ಸ್ಟೋರೇಜ್ ಫುಲ್ ತುಂಬೋಯ್ತು ಐಫೋನು, ಅದಕ್ಕೋಸ್ಕರ ಅದನ್ನು ಇವಾಗ ಇದಕ್ಕೆ ಕಾಪಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಮ್ಮ ಮರ್ಜಿ ಅವ್ರ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇರೋಂಥದ್ದು. ಇಲ್ಲಿ ಎ, ಬಿ ಮತ್ತು ಸಿ ವಿಂಗ್ಸ್ ಇದೆ. ಇಲ್ಲಿ ತೋಟಗೆರೆನಲ್ಲಿ ಇರುವಂಥದ್ದು ಮೂರು ವಿಂಗ್ಸ್ ಇದೆ. ಮೂರು ವಿಂಗ್ಸಲ್ಲಿ ಎ ವಿಂಗಲ್ಲಿ ಬಂದು ನಿಮಗೆ ಏಯ್ಟಿ ಫೋರ್ ಇದೆ. A wing eighty four okay.
हाँ, ये Five
B wing, C wing eighty eight eighty eight ಇದೆ. ಸೊ ಅದರಲ್ಲಿ ಏಯ್ಟಿ ಏಯ್ಟ್ ಏಯ್ಟಿ ಏಯ್ಟ್ ಇದೆ. ಪ್ರತಿಯೊಂದೂ ರೆಡಿ ಆಗೋಗಿದೆ. ಅಟ್ ಪ್ರೆಸೆಂಟ್ ಕರೆಂಟಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಅನ್ನೋದಕ್ಕಿಂತ ವೈರಿಂಗ್ ವ್ಯವಸ್ಥೆ ಎಲ್ಲ ಕಂಪ್ಲೀಟು. ವಾಟರ್ ಫೆಸಿಲಿಟಿ अभी कंप्लीट हो रहा है या होने वाला है?
हाँ, नहीं होने वाला।
होने वाला है। वाटर का फैसिलिटी रेडी होने वाला है। करंट का वायरिंग का तो पूरा हो गया है, टाइल्स का पूरा हो गया है, tiles हाँ हाँ फिनिशिंग Work सब ಕಂಪ್ಲೀಟ್ हो गया है.
करंट कंप्लीट हो गया, पूरा हो गया। Finishing work already complete. अंदर का फिनिशिंग वर्क complete.
ಅದೇ ಈಗ ರೋಡಿನ ವ್ಯವಸ್ಥೆ ಒಂದು, ಆಮೇಲೆ ಕರೆಂಟದ್ದು ಬೇರೆ ಡಿ ಜಿ ಅದೆಲ್ಲ ಆಗುವಂಥದ್ದು ಅದು ಬೇರೆ ಅದೊಂದು, ಮತ್ತು ನೀರಿನ ವ್ಯವಸ್ಥೆ ಆಗುವಂಥದ್ದು ಪ್ರತಿಯೊಂದು ಇನ್ನೂ ಆಗುವಂಥದ್ದು ಇದೆ. ಈಗ ನಿಮಗೆ ನಾನು ಅಕ್ಕಪಕ್ಕನೂ ತೋರಿಸ್ತೀನಿ. ಆದರೆ ಬೇರೆ ವಿಂಗಲ್ಲಿ ಇದು A wing, A A wing ಏನ A C wing, C wing ಅಂದರೆ eighty eight.
C C eight eight ये साइड में।
तो ए विंग कहाँ है? वो उस तरफ है, इस तरफ से जा सकते हैं हम लोग।
हाँ, इस तरह से जा सकता है।
ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to D B S Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾರು ಹೊಸಬ್ರು ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಕರ್ಯಗಳ ಬಗ್ಗೆ ಒಂದಲ್ಲ ಒಂದು ಎಪಿಸೋಡಲ್ಲಿ ಪ್ರತಿ ಒಂದು ಸಂಚಿಕೆಯಲ್ಲೂ ನಾನು ನಿಮಗೆ ಹೇಳ್ತೀನಿ. ಇದೇ ಥರ ಪ್ರತಿ ಒಂದು ಸಂಚಿಕೆಯಲ್ಲಿ ಹೊಸ ನಿಮ್ಮ ಹತ್ರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಏನಿದೆ ಶುರು ಮಾಡೋಣ. ಆ ಕಡೆಯಿಂದಲೂ ಹೋಗ್ಬೋದು, ಈ ಕಡೆಯಿಂದಲೂ ಹೋಗ್ಬೋದು. ನಾನು ಇಲ್ಲಿ ಕಾಪಿ ಮಾಡೋದಕ್ಕೆ ಹಾಕೊಂಡಿದ್ದೆ ನೋಡಿ, ಇಲ್ಲಿಂದನೂ ಹೋಗ್ಬೋದು ನಾವು. ಬನ್ನಿ. ಸೊ ಈಗ ನಾವು ಮೊದಲನೇ ನಾನಿಲ್ಲಿ ಕಾರ್ ನಿಲ್ಸ್ಕೊಂಡು ಏನು ಬಂದು ಅಲ್ಲಿಂದ ನೋಡಿ, ಇಲ್ಲೆಲ್ಲ ಭಾಳ ಜಾಗ ಕ್ಲೀನಾಗಿದೆ. ಕೇಳಿಸ್ತಾ ಇದೆ ಅಲ್ಲ ಸೌಂಡು? ಸೊ ಇದು ಸಿ ವಿಂಗಿಂದ ನಾವು ಹೋಗ್ತಾ ಇರೋದು. ಸ್ವಲ್ಪ ಹತ್ರ ಹತ್ರನೇ ಬಂದ್ರಪ್ಪ, ಆಮೇಲೆ ವಾಯ್ಸ್ ಏನಾದರೂ ಕಡಿಮೆ ಆದರೆ ಪ್ರಾಬ್ಲಮ್ಮು. ಕ್ಲೀನಾಗಿ ಕೇಳಿಸ್ತಾ ಇದೆ ಅನಿಸುತ್ತೆ. ಎಲ್ಲ ಕಡೆನೂ ವಾಸ್ತು ಗೀಸ್ತು ಅದೆಲ್ಲ ನೋಡಿ. ಇನ್ನೊಂದು ಎಲ್ಲ ಕ್ಲೀನಾಗೇ ಇದೆ. ಗಾಳಿ ಬೆಳಕು ವ್ಯವಸ್ಥೆ ಏನು ತೊಂದರೆ ಇಲ್ಲ ನೋಡಿ. ಒಂದೊಂದು ಎಲ್ಲೇ ನೋಡಿದ್ರು ನಿಮಗೆ ಜಾಗ ಸಿಗುತ್ತೆ ನಿಮಗೆ. ಆಟ ಆಡೋಕ್ಕೆ ಜಾಗ, ಓಡಾಡೋಕ್ಕೆ ಜಾಗ. ಹಾಂ, ಅವ್ರಿಗೆ ಕಾಲ್ ಬಂತು ಕಾರ್ತಿಕ್ ಅವ್ರಿಗೆ. ಇದಕ್ಕೋಸ್ಕರ ನೋಡಿ ಎಷ್ಟು ಕ್ಲೀನಾಗಿದೆ. ಡ್ರೈನೇಜು ಪ್ರತಿಯೊಂದೂ ರೆಡಿ ಆಗಿದೆ. ನಾನೀಗ ಫಸ್ಟ್ ತೋರಿಸಿದ್ದು ಸಿ ವಿಂಗ್. ಈ ಸಿ ವಿಂಗ್ ಕಡೆಯಿಂದ ನಾವು ಇಲ್ಲಿಂದಲೇ ಹೋಗ್ಬೋದು. ಇದು ಸಿ ಆಯಿತು, ಹಂಗೆ ಬೇಕಾದ್ರೆ ಬಿ ವಿಂಗ್ ಕಡೆಗೆ ಹೋಗ್ಬೋದು. ಹಂಗೇನೆ ತಿಳ್ಕೊಂಡು ನೋಡಿ, ಇದು ಒಳಗಡೆ ನಿಮಗೆ ಎಕ್ಸಿಟ್ ಎಂಟ್ರೆನ್ಸು. ಇಲ್ಲೆಲ್ಲ ಏನಂತಾರೆ ನಿಮಗೆ ಪೈಪ್ ಮತ್ತು ಇದೆಲ್ಲ ಕರೆಂಟಿನ ವ್ಯವಸ್ಥೆ ಇದೆ. ಎಲ್ಲದಕ್ಕೊಂದು ಸರಿಯಾಗಿ ಗಟ್ಟಿಗಟ್ಟಿಗೆ ಮಾಡಿಟ್ಟವ್ರಪ್ಪ, ಭಾಳ ಚೆನ್ನಾಗಿದೆ. ನನಗೆ ಇದು ಯಾಕೆ ಇಟ್ಕೊಂಡು ಓಡಾಡ್ತಾ ಇದ್ದೀನಿ ಅಂದರೆ, ನನ್ನ ಐಫೋನಲ್ಲಿ ಎಲ್ಲ ತುಂಬ್ಕೊಂತು, ಅದಕ್ಕೋಸ್ಕರ. ಈಗ ಈ ಕಡೆಯಿಂದ ಆ ಕಡೆ ವಿಂಗ್ಗೆ ಇದೇ ಥರ ಎಂಟ್ರೆನ್ಸ್ ಇಲ್ಲ. ಈ ಕಡೆ ಎಂಟ್ರೆನ್ಸ್ ನಾವು ಆ ಕಡೆಯಿಂದಲೇ ಆ ಕಡೆ ಹೋಗೋದು. ಈ ಸಿ ವಿಂಗ್ ಇಲ್ಲಿ ಮುಗ್ದೋಗುತ್ತೆ ಆಲ್ಮೋಸ್ಟ್. ಆ ಕಡೆ ಸೈಡು ಬಿ ವಿಂಗ್ ಇದೆ, ಈ ಕಡೆಯಿಂದ ಆ ಕಡೆಗೆ ಅಟ್ಯಾಚ್ಮೆಂಟ್ ಇಲ್ಲ ನೋಡಿ. ಈಗ ಆ ಕಡೆ ಏನು ತೋರಿಸ್ತೀನಿ ನಿಮ್ಗೆ, ಅದು ಬಂದು ಬಿ ವಿಂಗ್, ಇದು ಸಿ ಆಯಿತಾ? ಸಿ ಬಿ ಕಡೆಗೆ ಹೋಗೋಣ. ಓಕೆ, ಸೇಮ್ ಇದೆಲ್ಲ ಎಲ್ಲ ಒಂದೇ, ಎಲ್ಲ ಸಿಂಗಲ್. ಬರೀ ಇವಾಗ ರೋಡಿನ ವ್ಯವಸ್ಥೆ ಒಂದು ಹಾಕಬೇಕು, ಅದೊಂದು ಸತಿ ಒತ್ಕೊಳ್ಳಿ, ಯಾಕೆಂದರೆ ಗ್ಲೇರ್ ಬರುತ್ತೆ. ये B wing high, B wing, A A wing. C wing. ಈ ಗಂಟ ನೋಡಿದ್ದು ನಾವು ಸಿ ವಿಂಗು. ಬಿಸಿಲು ಶುರು ಆಯ್ತಪ್ಪ. ಈ ಗಂಟ ನೋಡಿದ್ದು ನಾವು ಸಿ ವಿಂಗು. ಸಿ ವಿಂಗ್ ಆಗಿದ ತಕ್ಷಣ ಇಲ್ಲಿಂದ ನೋಡಿ, ಇಲ್ಲಿಂದ ಬಂದು ನೋಡಿ, ಇಲ್ಲಿಂದ ಬಂದು ಅಲ್ಲಿ ಗಂಟ ಇದು ಸಿ ವಿಂಗು, ತೋಟಗೆರೆನಲ್ಲಿರೋಂಥದ್ದು. ಇದು ಸಿ ವಿಂಗ್ ಆಗಿದ ತಕ್ಷಣ ಇಲ್ಲಿಗೆ ಕ್ಲೋಸು. ಇದು ಬಿ ವಿಂಗು, ಇಲ್ಲಿಂದ ಅಲ್ಲಿ ಗಂಟ ಬಿ ವಿಂಗು. ಆಮೇಲೆ ತಿರ್ಗಾ ಈ ಕಡೆ ರೈಟ್ ಸೈಡು ಬಲಗಡೆಗೆ ಆ ಕಡೆ ಕಾರ್ನರಿಂದ ಇಲ್ಲಿ ಗಂಟ ಬಂದು ಎ ವಿಂಗು ಆಯಿತಾ. ಎ ವಿಂಗಲ್ಲಿ ಬಂದು ಎಂಬತ್ತ ನಾಲ್ಕು ಮನೆ ಇದೆ ಆಯಿತಾ. ಬಿ ವಿಂಗಲ್ಲಿ ಬಂದು ಎಂಬತ್ತೆಂಟು ಮನೆ, ಮತ್ತು ಸಿ ವಿಂಗಲ್ಲಿ ಬಂದು ಎಂಬತ್ತೆಂಟು ಮನೆ, ಆ ಥರ ಲೆಕ್ಕ. ರೋಡ್ ಒಂದು ವ್ಯವಸ್ಥೆ ಆಗಬೇಕು. ರೋಡ್ ಅತಿ ಶೀಘ್ರದಲ್ಲಿ ಇದು ರೆಡಿ ಆಗ್ಬಿಡ್ತದೆ. ಎಲೆಕ್ಟ್ರಿಕ್ ವಸ್ತು, ಡ್ರೈ ಎಲೆಕ್ಟ್ರಿಕ್ ವಿಚಾರಗಳು, ಮತ್ತು ಡ್ರೈನೇಜ್ ಕೆಲಸ, ಕರೆಂಟಿನ ವ್ಯವಸ್ಥೆ, ಸಾರಿ ಕರೆಂಟಿನ ವ್ಯವಸ್ಥೆ ಹೇಳಿದೆ ಅಲ್ಲ, ನೀರಿನ ವ್ಯವಸ್ಥೆ ಆಗ್ತಾಯಿದೆ. ಅದೆಲ್ಲ ಡಿ ಜಿದೆಲ್ಲ ಮೆಟೀರಿಯಲ್ಸ್ ಅಲ್ಲಿ ತೊಗೊಬಂದು ಇಕ್ಕಿದ್ದಾರೆ ಆಯಿತಾ. ಆಮೇಲೆ ಈ ಕಡೆನೂ ಸೇಮೇನೆ, ಸಿಂಗಲ್ ಬೆಡ್ರೂಮೇನೆ, ಏನು ಚೇಂಜಸ್ ಏನಿಲ್ಲ, ಎಲ್ಲ ರೆಡಿ ಆಗ್ತಾಯಿದೆ, ಏನು ತೊಂದರೆ ಇಲ್ಲ. ಆಮೇಲೆ ಎಲ್ಲ ಕಡೆನೂ ಫೆನ್ಸಿಂಗ್ ಬರುತ್ತೆ ನೋಡಿ. ಆ ಕಡೆ ಲಾಸ್ಟಲ್ಲಿ ನಿಮಗೆ ಗೋಡೆ ಕಾಣಿಸ್ತಾ ಇದೆ, ಅದೇ ಥರ ಫೆನ್ಸಿಂಗ್ ಬರುತ್ತೆ ಎಲ್ಲ ಕಡೆನೂ. ಈ ಕಡೆನೂ ನೋಡಿ, ಈ ಕಡೆನೂ ನಿಮ್ಗೆ ಕಾಣಿಸ್ತಾ ಇದೆ, ಆ ಕಡೆನೂ ಕಾಂಪೌಂಡ್ ಇದೆ. ಅದೇನಂತ ಹೇಳ್ತೀವಿ ನಾವು, ಏನು ಅಂತೀವಿ ನಾವು ಅದನ್ನು, ಪೂರ್ತಿ ಕಾಂಪೌಂಡ್ ಇರುತ್ತೆ ನಿಮಗೆ, ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಇರೋಲ್ಲ. ಆಮೇಲೆ ಸೆಕ್ಯೂರಿಟಿ ವ್ಯವಸ್ಥೆ ಇರುತ್ತೆ. ಈಗ ಇಂಟೀರಿಯರ್ ಕೆಲಸ ಎಲ್ಲ ಮುಗಿದೋಗಿದೆ, ಫುಲ್ಲು ಫಿನಿಶ್ ಆಗೋಗಿದೆ. ನೀರಿನ ವ್ಯವಸ್ಥೆ ಒಂದು ಆಗ್ತಾಯಿದೆ, ಕರೆಂಟಿನ ವ್ಯವಸ್ಥೆ ಒಂದು ಆಗ್ತಾಯಿದೆ, ಮತ್ತು ರೋಡಿನ ವ್ಯವಸ್ಥೆ ಒಂದು ಆಗ್ತಾಯಿದೆ. ಇದು ತೋಟಗೆರೆನಲ್ಲಿರುವಂಥದ್ದು. ಫೋರ್ ಫ್ಲೋರ್ಸ್, ಫೋರ್ ಫ್ಲೋರ್ಸು ಒಂದು ಎರಡು ಮೂರು ನಾಲ್ಕು, ನಾಲ್ಕು ಫ್ಲೋರ್ ಇರುವಂಥದ್ದು ತೋಟಗೆರೆನಲ್ಲಿರುವಂಥದ್ದು, ಸಿಂಗಲ್ ಬೆಡ್ರೂಮ್.
ओपनिंग आने वाला आने वाला महीना को ಓಪನಿಂಗ್ हो जाएगा.
आने वाला मंथ।
ಇದೊಂದು ಒಳ್ಳೆ ಸುದ್ದಿ ಇದು. ಇನ್ನೊಂದು ಎರಡು ತಿಂಗಳಲ್ಲಿ, ಅಂದರೆ ಜನವರಿ तक हो जाएगा, जनवरी तक हो जाएगा.
जनवरी तक तो कंप्लीट नहीं, ज़्यादा काम नहीं है।
हाँ हाँ
मंथ और नेक्स्ट मंथ तक है।
वही मतलब जनवरी तो हो जाएगा।
हाँ, जनवरी तक हो जाएगा।
देखा है, नवंबर तो हो गया अभी, ये छोड़ दीजिए, अभी दिसंबर आ जाएगा तो एक और महीना है, तो जनवरी तक पानी का आना है, करंट का आना है।
हाँ, हो गया दिसंबर। हाँ हाँ, करंट का रोड का
आ, ये ये कंपाउंड सब कब बनाएंगे, मतलब फेंसिंग?
फिनिशिंग कंपाउंड उधर है, बाकी वो साइड में वो थोड़ा दो बिल्डिंग बाकी है, वो करेगा तो हो जाएगा।
तो
पानी ओपनिंग है।
ओके, गेट कहाँ पे आएगा?
ये भी है।
ಗೇಟ್ ಇಲ್ಲಿಗೆ ಬರುತ್ತಾ? ಓಕೆ, ಗೇಟ್ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಂದ ಪೂರ್ತಿ ನಿಮಗೆ ಫೆನ್ಸಿಂಗ್ ಬರುತ್ತೆ, ಮಾ ಪೂರಾ ಫೆನ್ಸಿಂಗ್ ಆಯ್ಗಾನ, ಪೂರಾ ಫೆನ್ಸಿಂಗ್ ಆಗ.
हाँ हाँ हाँ, क्या अभी तो ऑलरेडी हो गया।
Thank you Karthik, thank you, thanks a lot Karthik.
Okay sir.
ಕಾಣ್ತಾ ಇದೆ ಇಲ್ಲಿ ಸ್ವಲ್ಪ ನಾನು ನಿಮಗೆ ಮಾಡ್ತೀನಿ, ಝೂಮ್ ಮಾಡ್ತೀನಿ. ಝೂಮ್ ಮಾಡೋದು ಬೇಡ, ಹಾಗೆ ಕಾಣಿಸುತ್ತೆ ನೋಡಿ. ಕಾಣಿಸ್ತಾ ಇದೆಯಾ? ಹಾಂ ನೋಡಿ ಇವಾಗ ಹೆಂಗೆ ಕಾಣಿಸ್ತಾ ಇದೆ. ಇದು R G R H C ಎಲ್ದು ನೋಡಿ ಈ ಕಡೆನೂ ಇದೆ. ಸೆವೆಂಟಿ ಸೆವೆನು ಸೆವೆಂಟಿ ಏಯ್ಟು. ಒಂದು ಎಪಿಸೋಡಲ್ಲಿ ಸೆವೆಂಟಿ ಸೆವೆನ್ ತೋರಿಸ್ತೀನಿ, ಇನ್ನೊಂದು ಎಪಿಸೋಡಲ್ಲಿ ನಿಮಗೆ ಸೆವೆಂಟಿ ಏಯ್ಟ್ ತೋರಿಸ್ತೀನಿ. ಈ ಕಡೆ ಇರೋವಂಥದ್ದು ಸೆವೆಂಟಿ ಏಯ್ಟು, ಆ ಕಡೆ ಇರೋವಂಥದ್ದು ನಿಮಗೆ ಸೆವೆಂಟಿ ಸೆವೆನ್ನು. ಇದು ನಿಮಗೆ ಬಂದು ಕೂಕನಹಳ್ಳಿನಲ್ಲಿರೋವಂಥದ್ದು ಮೇನ್ ರೋಡು ನೋಡಿ, ಇದೇ ಮೇನ್ ರೋಡು. ಮೇನ್ ರೋಡ್ಗೆ ಡೈರೆಕ್ಟಾಗಿ ಅಟ್ಯಾಚ್ ಆಗೈತೆ, ಏನು ತೊಂದರೆ ಇಲ್ಲ. ಪಕ್ಕದಲ್ಲೂ ಇದೆ, ಈ ಕಡೆನೂ ಇದೆ. ಇದೆಲ್ಲ ಬಂದು ಫೋರ್ ಫ್ಲೋರ್ಸ್ ಇದು. ನಾಲ್ಕು ಮಹಡಿ ಇರೋವಂಥ ಕೂಕನಹಳ್ಳಿನಲ್ಲಿ ಸೆವೆಂಟಿ ಏಯ್ಟು ಮತ್ತು ಸೆವೆಂಟಿ ಸೆವೆನ್ ಇರುವಂಥ ಒಂದು ಬಿಲ್ಡಿಂಗ್. ಇದೆಲ್ಲ ರೆಡಿ ಆಗಿದೆ, ಆಯಿತಾ. ಭಾಳ ಬ್ಯೂಟಿಫುಲ್ ಆಗಿದೆ ನೋಡಿ ಫೆನ್ಸಿಂಗು. ಗೇಟೆಡ್ ಕಮ್ಯುನಿಟಿ ನೋಡಿ ಇವಾಗ ಬಂತು ನಿಮಗೆ ಗೇಟೆಡ್ ಕಮ್ಯುನಿಟಿ ಅಂತ ಏನು ಹೇಳ್ತೀವಿ ನೋಡಿ. ಸಪ್ರೇಟಾಗಿ ಇದಕ್ಕೆ ಅಂತ ಒಂದು ಇದಿದೆ, ಏನಂತಾರೆ ಕಾಂಪೌಂಡ್ ಇದೆ. ಈ ಕಡೆ ಸೈಡನ್ನು ಕಾಂಪೌಂಡ್ ಇದೆ. ನಾನು ಇಲ್ಲಿಂದಲೇ ತೋರಿಸ್ತೀನಿ. ಇಲ್ಲಿ ಕ್ಲೋಸ್ ಆಗಿದೆ. Digital Bharat Seva ನಿಮ್ಮ ಫ್ಯಾಮಿಲಿ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.